ಹಾಡಹಗಲೇ ಯುವಕನೊಬ್ಬ ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನಿಸಿರುವ ಘಟನೆ ಕುಷ್ಟಗಿಯ ವಿದ್ಯಾನಗರದಲ್ಲಿ ಶುಕ್ರವಾರ ನಡೆದಿದೆ. ಕಳ್ಳನನ್ನು ಹಿಡಿದು ಥಳಿಸಿರುವ ಸಾರ್ವಜನಿಕರು ಪೊಲೀಸರಿಗೆ ಒಪ್ಪಿಸಿದ್ದು, ಕಳ್ಳತನಕ್ಕೆ ಯತ್ನಿಸಿರುವ ಯುವಕ ತಾನು ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡದ ಸುನೀಲ್ ಸಿಂಗ್ರಿ ಎಂದು ಹೇಳಿಕೊಂಡಿದ್ದಾನೆ. ಪಟ್ಟಣದ ವಿದ್ಯಾನಗರದ ನಿವಾಸಿ ಸಂಪತ್ ಕುಮಾರ್ ಮನೆಯ ಬಾಗಿಲು ಬಳಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಮನೆಗೆ ನುಗ್ಗಿದ ಕಳ್ಳ ಗೋಡೆಗೆ ನೇತು ಹಾಕಿದ ಪ್ಯಾಂಟ್ ಹಾಗೂ ಶರ್ಟ್ನಲ್ಲಿದ್ದ ಹಣ ದೋಚಲು ಯತ್ನಿಸಿದ್ದಾನೆ. ನಂತರ ಬೆಡ್ರೂಮ್ ಪ್ರವೇಶಿಸಿದ್ದಾನೆ. ಅಲ್ಲಿ ಮಲಗಿದ್ದ ಸಂಪತ್ ಕುಮಾರ್ ಪತ್ನಿ ಎಚ್ಚರಗೊಂಡು ಗಾಬರಿಯಿಂದ ಕೂಗಿದ್ದಾರೆ. ಎಚ್ಚರಗೊಂಡ ಪತಿ ಸಂಪತ್ ಕುಮಾರ್ ಕಳ್ಳನನ್ನು ಕೋಣೆಯಲ್ಲಿ ಕೂಡಿ ಹಾಕಿ ಥಳಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇದಕ್ಕೂ ಮುನ್ನ ಗಜೇಂದ್ರಗಡ ರಸ್ತೆಯ ಬಸವೇಶ್ವರ ಆಸ್ಪತ್ರೆಯ ಮೇಲಿನ ರೂಮೊಂದರ ಬೀಗ ಮುರಿದು ಕಳ್ಳತನಕ್ಕೆ ಯತ್ನಿಸಿದ್ದಾಗಿ ಪೊಲೀಸರ ಬಳಿ ಸುನೀಲ್ ಒಪ್ಪಿಕೊಂಡಿದ್ದಾನೆ.
ಊರು ಗುಳೇದಗುಡ್ಡ ಅಂತಾರ. ಅಲ್ಲ, ಶರ್ಟ್ ನೋಡ್ರಿ ಅವ್ನ. ಶರ್ಟ್ ಎರಡು ಮೂರು ಹಾಕೊಂಡು ಎಷ್ಟು ಹಾಕಿ ಮಾಡ್ತಾರೆ ನೋಡ್ರಿ.
ನೋಡ. ಅಲ್ಲ, ಅವ್ನ್ ತೋರ್ಸಪ್ಪ.
ಅದರ ಹಿಂದೆ ಮತ್ತೆ.
ಹಾ, ಎಲ್ಲದು ಎಲ್ಲದು?
ನನ್ನ ಹೆಸರು ಸಂಪತ್ ಕುಮಾರ್ ಅಂತೇಳಿ. ನಾವು ವಿದ್ಯಾನಗರ, ನೀವು ನಿಮ್ಮಲ್ಲಿ ಬಾಡಿಗೆ ಇದ್ದೀನಿ. ಮನೆಯಲ್ಲಿ ನಾನು ಇದ್ದ ಟೈಮ್ ಮಧ್ಯಾಹ್ನ ಸಾಯಂಕಾಲ ಸುಮಾರು ನಾಲ್ಕು ಗಂಟೆ ಸುಮಾರು ಒಬ್ಬ ವ್ಯಕ್ತಿ, ಅನಾಪರಿಚಿತ ವ್ಯಕ್ತಿ ಬಂದು ಸೀದಾ ಮನೆ ಹೊಕ್ಕೊಂಡು ಮನೆಯಲ್ಲಿರ್ತಕ್ಕಂಥ ವಾತಾವರಣ ಪರಿಶೀಲನೆ ಮಾಡಿ ಯಾರು ಹೆಂಗೆ ಏನು ನೋಡಿ, ನಾನು ಅಡ್ಡಾಗಿನ ಮನೆ ಸುಮ್ಮನೆ ನೋಡೋಣ ತಡಿ ಏನು ಮಾಡ್ತಾನಂತ ತಿಳ್ಕೊಂಡು ನೋಡಿದಾಗ ಸೀದಾ ಒಂದು ಪ್ಯಾಂಟ್ ಶರ್ಟಿಗೆ ರೊಕ್ಕ ಅದಾವ ಇಲ್ಲೋ ಏನು ಅದಾವ ಹುಡ್ಕಾಡಕತ್ತಾವ. ಕೈ ಹಾಕಿ ಕೊಟ್ಟ ಹುಡ್ಕಾಡಿ ಮತ್ತೆ ಹೊಳ್ಳಿ ಏತಿ ಒಳಗೆ ಅಲ್ಲಿ ಸೀದಾ ರೂಮ್ನಾಗ ಹಾಕೊಂಡವ, ನಮ್ಮ ಬೆಡ್ರೂಮ್ನಾಗ. ಅಲ್ಲಿ ಅಲ್ಲಿ ನೋಡ್ಕೊಂಬಂದು ಅಲ್ಲಿಂದ ಸೀದಾ ಹಿತ್ತಲ ಬಾಲ್ ಕಡೆ ಹಲ್ಚಲ್ ನೋಡಿ ಹೆಂಗೈತೆ ದಾರಿ ನೋಡಕತ್ತಾರ ಹಿಂಗೆ. ಅಷ್ಟೊತ್ತಿಗೆ ನಮ್ಮ ಸಸ್ ಬ ಅಲ್ಲಿ ಆ ಕಡೆ ಮುಕ್ಕೊಂಡಿದ್ದು ಎದ್ದು ಯಾರನ್ನ ಗಾಬರಿ ಎದ್ದಾರ ಅವ್ರು. ಎದ್ದು ಬಂದು ಮತ್ತೆ ಆಗ ನಾನು ಇಲ್ಲಿ ಸುಮ್ಮರ ಅಂತಂದು ಹೇಳಿ ಏನು ಮಾಡ್ತಾನೆ ಅಂತಂದು ಅವ್ರು ಹೇಳಿ ಸುಮ್ಮನೆ ಸೀದಾ ಬಾಗಿಲು ಹಾಕಿದ್ದು ಹಿತ್ತಲ್ದು ಮುಂದಲ್ ಬಾಗಿಲಾಕಿ ಕೊಳ ಹಾಕಿ ಬೇಸ್ ಒಂದು ಎರಡು ತೊಗೊಂಡು ಎನ್ಕ್ವೈರಿ ಮಾಡಿ ಗುಳೇದ ಗುಡ್ಡ ಅಂತಂದ ಅವನು. ಯಾವ ಎದಕ್ಕೆ ಬಂದಿ ಅಂತ ಕೇಳೋ ಪರಿಚಯ ವ್ಯವಸಾಯಕ್ಕೆ ಬಂದಿನ ತೊಗೊಂಬಂತಾನ.
ಧರ್ಮ ರೇಟ್ ಕೊಟ್ಟೆ ಹಂಗಾರ.
ಏ ನೋಡಕ್ಕೆ ಬಂದ್ರೆ ರಮೇಶ್ ಮನೆ ಯಾವ್ದು ಕೇಳಕ್ಕೆ ಬಂದು ನಿಮ್ಮ ಹೆಸ್ರೇನ್ರಿ ಅಂತ ಕೇಳ್ತಾನೆ ಅವನು.
ಹನ್ನೆರಡು ಧರ್ಮ ರೇಟ್ ಕೊಟ್ರಿ ಅಂದಂಗಾತ.
ಹಾಂ,
ಧರ್ಮ ರೇಟ್ ಕೊಟ್ರಿ ಅಂದಂಗಾತ.
ನಾನು ಅದು ಕೊಟ್ಟು ಮತ್ತೆ ಅನ್ಕ ಅನಿವಾರ್ಯ ಅದು. ಹಾಂ.